Insight News fourteen ಸ್ವಾಗತ.
ಶಿವಮೊಗ್ಗ ನಗರದ ಕರ್ನಾಟಕ ಸಂಘ ವೃತ್ತದಲ್ಲಿ ಅಂಗಡಿಗೆ ಬೆಂಕಿ. ಇಂದು ಮಧ್ಯಾಹ್ನ ಮಧ್ಯರಾತ್ರಿ ಮೂರು ಗಂಟೆ ನಲವತ್ತೈದು ನಿಮಿಷ ಸುಮಾರಿಗೆ ಕರ್ನಾಟಕ ಸಂಘ ವೃತ್ತದಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುವವರ ಗೂಡಂಗಡಿಗೆ ಯಾರೋ ಕಿಡಿಗೇಡಿಗಳು ಗೂಡಂಗಡಿಯ ಹಿಂದೆ ಕಸಕಡ್ಡಿಗಳನ್ನು ಹಾಕಿ ಬೆಂಕಿ ಹಚ್ಚಿದ್ದಾರೆ ಎಂದು ಅಂಗಡಿ ಮಾಲೀಕರ ಬೀದಿ ಬದಿ ವ್ಯಾಪಾರಿ ಆರೋಪಿಸಿದ್ದಾರೆ. ಈ ಗೂಡಂಗಡಿಯಲ್ಲಿ ಇಬ್ಬರು ಅಣ್ಣತಮ್ಮಂದಿರು, ಒಬ್ಬ ಕಬ್ಬಿನ ಹಾಲು ವ್ಯಾಪಾರ ಮಾಡುತ್ತಿದ್ದ, ಇನ್ನೊಬ್ಬ ಮಕ್ಕಳ ಬಟ್ಟೆ ವ್ಯಾಪಾರ ಮಾಡುತ್ತಿದ್ದ. ಇಬ್ಬರು ಸೇರಿ ಮನೆ ನಡೆಸಲು ಈ ಅಂಗಡಿಯಲ್ಲಿ ಸಾಲಸೂಲ ಮಾಡಿ ಬಂಡವಾಳ ಹಾಕಿಕೊಂಡು ವ್ಯಾಪಾರ ಮಾಡುತ್ತಿದ್ದರು. ಸುಮಾರು ಏಳರಿಂದ ಎಂಟು ಲಕ್ಷದ ಸಾಮಗ್ರಿಗಳು, ಬಟ್ಟೆ, ಫ್ರೀಜರ್ ಇತ್ಯಾದಿ ಸುಟ್ಟು ಹೋಗಿದೆ ಎನ್ನಲಾಗಿದೆ. ಅಗ್ನಿಶಾಮಕ ದಳ ವಾಹನದಿಂದ ನೀರು ಹಾಕಿ ಕೆಲ ಅಂಗಡಿ ಉಳಿಸಲಾಗಿದೆ. ಇಲ್ಲದಿದ್ದರೆ ಅಕ್ಕಪಕ್ಕದ ಗೂಡಂಗಡಿ ಅಥವಾ ಕಾಂಪ್ಲೆಕ್ಸ್ಗಳಿಗೆ ಬೆಂಕಿ ಹರಡುವ ಸಾಧ್ಯತೆ ಅತ್ತು. ಕೆಲ ಕಾಲ ಜನರಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಈಗ ಪರಿಸ್ಥಿತಿ ಸಾಧಾರಣವಾಗಿದೆ.
ಲಕ್ಷದ ಬಟ್ಟೆ ಇತ್ತು, ಬರೀ ಬಟ್ಟೆ ಇತ್ತು ಮೂರ್ನಾಲ್ಕು ಲಕ್ಷದ್ದು. ಐಸು, ಫ್ರಿಜ್ಜು, ಫರ್ನಿಚರು ಅವೆಲ್ಲ ಸೇರಿ ಹೆಚ್ಚು ಕಡಿಮೆ ಒಂದು ಏಳು ಎಂಟು ಲಕ್ಷದ ಲಾಸ್ ಆಗಿದೆ ಸರ್.
ಅಂದರೆ ಯಾರೋ ಬೆಂಕಿ ಹಚ್ಚಿದ್ದ ಇದು?
ಹ್ಞೂ ಸರ್, ಹಿಂದ್ಗಡೆ ಬೆಂಕಿ ಹಚ್ಚಿದ್ದಾರೆ ಸರ್. ಇಲ್ಲೇ ಪ್ರೂಫ್ ಇದೆ ಸರ್ ಬೆಂಕಿ ಹಚ್ಚಿರೋದ್ರಲ್ಲಿ.
ನಿಮ್ಮ ಹೆಸರು ಸರ್?
ತುಂಬಾ ಸಲ ಅವ್ರಿಗೆ
ಯಾರು ಓನರು?
ಸರ್, ಮೊಹಮ್ಮದ್ ಗೌಸ್ ಅಂತ ಹೇಳಿ ಇವನೇ ಇವ್ನು ನಡ್ಸ್ಕೊಂಡು ಹೋಗ್ತಾ ಇರೋದು. ನನ್ನ ತಮ್ಮ ಸರ್. ನಾನು ನಾನು ಇವನು ನಾನು ಜವಾಬ್ದಾರಿ ಕೊಡ್ತಿದ್ದೆ, ಅವ್ನು ನಡ್ಸ್ಕೊಂಡು ಹೋಗ್ತಾ ಇದ್ದ ಸರ್ ಇದನ್ನ.
ಏನು ಏನು ಹೆಸರು ಸರ್?
ನಂದು ಮೊಹಮ್ಮದ್ ದಸ್ತಗೀರ್ ಅಂತ ಹೇಳಿ, ಇವನು ತಮ್ಮನ ಹೆಸರು ಮೊಹಮ್ಮದ್ ದಸ ಗೌಸ್ ಅಂತ ಹೇಳಿ.
ಹಿಂದ್ಗಡೆ ಸುಮಾರು ಸಲ ತುಂಬಾ ಸಲ ವಾರ್ನಿಂಗ್ ಕೊಟ್ಟಿದ್ರು, ಅದೈತಲ್ಲ ಬೆಂಕಿ ಹಾಕ್ಬೇಡಿ, ಅಲ್ಲಿ ಕಸ ಹಾಕ್ಬೇಡಿ ಅಂತ. ಆದ್ರೇನು ಬೆಂಕಿ ಹಾಕ್ಯಾರೆ. ಇಲ್ಲಿ ಏನು ನಮ್ದು ಅಂಗಡಿಯಲ್ಲಿ ಯಾವುದು ಶಾರ್ಟ್ ಸರ್ಕ್ಯೂಟ್ ಏನೂ ಆಗಿಲ್ಲ. ಹಿಂದ್ಗಡೆಯಿಂದ ಬೆಂಕಿ ಪಾಸ್ ಆಗಿ ಒಳಗಡೆ ತುಂಬಾ ಸ್ಟಾಕ್ ನಮ್ಮ ಬಟ್ಟೆ ಐತಲ್ಲ, ಅದಕ್ಕೆ ಬೆಂಕಿ ಹತ್ತಿ ಪೂರ್ತಿ ಅಂಗಡಿ ಸುಟ್ಟೋಗಿದೆ. ಇದು ನಮ್ದು ಏನು ನಮ್ದು ಒಳಗಿಂದ ಏನು ಶಾರ್ಟ್ ಸರ್ಕ್ಯೂಟ್ ಏನು ತಪ್ಪಾಗಿಲ್ಲ. ಹಿಂದ್ಗಡೆಯಿಂದ ಬೆಂಕಿ ಹಚ್ಚಿರೋದು, ಅದು ಯಾರು ಹಚ್ಚಾರ ಅವರು ಬೇಕಂತ ಹಚ್ಚಾರೆ. ಹಿಂದ್ಗಡೆ ಕಸ ಹಾಕ್ಬೇಡಿ, ಬೆಂಕಿ ಹಾಕ್ಬೇಡಿ ಅಂತ ತುಂಬಾ ಸಲ ವಾರ್ನಿಂಗ್ ಕೊಟ್ಟಿವಿ, ಆದ್ರೇನು ಬೇಕಂತ ಬೆಂಕಿ ಹಚ್ಚಾರೆ. ಅದು ಕಡೆಯಿಂದ ಸ್ವಲ್ಪ ಅಲ್ಲಿ ಹಿಂದ್ಗಡೆಯಿಂದ ಕ್ಲಿಯರ್ ಆಗಿ ಕಾಣಿಸ್ತಿದೆ, ಅಲ್ಲಿಂದ ಐತಲ್ಲ ಬೆಂಕಿ ಹತ್ತಿ ಪೂರ್ತಿ ಅಂಗಡಿಗೆ ಸುಟ್ಟೋಗಿದೆ.
ಎರಡು ಮೂರು ಸತಿನೂ ಹಾಕಿದ್ವಿ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮೊಹಮ್ಮದ್ ನುಮಾನ್ ಅಂತ, ಸಣ್ಣ ತಮ್ಮ ನಾನು.
ಅವನು ಸಣ್ಣ ತಮ್ಮ ಸರ್, ಮೂರನೇ ತಮ್ಮ, ಮೂರನೇ ಅವನು.